एकं सर्वं चित्तमानन्दपूर्णम्।
ನಮಸ್ಕಾರ ವೀಕ್ಷಕರೇ, ಮಹರ್ಷಿ ದಾರಿದೀಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ.
एकं सर्वं चित्तमानन्दपूर्णम्।
ಚಂದ್ರನದು ಬಹಳಷ್ಟು ಚರ್ಚೆಗಳು ನಡೀತಾ ಇದೆ ಚಂದ್ರನ ಬಗ್ಗೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಈ ಭಾದ್ರಪದ ಮಾಸ ಬಂದಾಗನೂ ಅಷ್ಟೇ ಚಂದ್ರನ ದರ್ಶನ ಮಾಡಬಾರ್ದು ಅನ್ನುವಂಥದ್ದು ಇದೆ. ಯಾಕಂದರೆ ಕತೆಗಳು ನಾವು ಕೇಳಿರ್ತೀವಿ, ಚಂದ್ರನದು ಗಣಪತಿ ಬಿದ್ದ ಒಂದು ನಕ್ಕಿದ್ದು ಇದೆಲ್ಲ ಶಾಪವನ್ನು ನೋಡ್ತೀವಿ. ಅದೇ ರೀತಿ ಭಾದ್ರಪದ ಮಾಸದಲ್ಲಿ ಚಂದ್ರನ ನೋಡೋದಿಲ್ಲ, ಇದು ಎಲ್ಲರೂ ಗೊತ್ತಿರುವಂಥ ನಿಂದನೆಗಳಿಗೊಳಗಾಗ್ತಾರೆ, ಸಮಸ್ಯೆಗಳು ಬರುತ್ತೆ ಅನ್ನುವಂಥದ್ದಿದೆ. ಆದರೆ ಈ ಸಂಕಷ್ಟ ಅರ ಚತುರ್ಥಿ ಅಂತ ಬರುತ್ತೆ, ಪ್ರತಿ ತಿಂಗಳು ನಾವು ಬರುವಂಥದ್ದು ಇದೆ, ಅದು ಕೃಷ್ಣ ಪಕ್ಷದಲ್ಲಿ ಬರುತ್ತೆ. ಆ ಚತುರ್ಥಿ ತಿಥಿ ದಿವಸ ಉಪವಾಸ ಇರುವಂಥವರು ಚಂದ್ರನ ದರ್ಶನವನ್ನು ಮಾಡಿ ನಂತರ ಏನಾದರೂ ತಿಂಡಿಯನ್ನು ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು ಶಾಸ್ತ್ರ ಇದೆ. ಅದೇ ರೀತಿ ಯುಗಾದಿ ಹಬ್ಬ ಅಂತ ಬಂದಾಗ ಚಂದ್ರನ ದರ್ಶನ ಮಾಡಲೇಬೇಕು ಅನ್ನುವಂಥ ಶಾಸ್ತ್ರ ಇದೆ. ಏನಪ್ಪ ಚಂದ್ರನ ದರ್ಶನ ಯಾ ಮಾಡಲೇಬೇಕಾ, ಮಾಡಿಲ್ಲ ಅಂದರೆ ಏನಾಗುತ್ತೆ ಅನ್ನುವಂಥ ಒಂದು ಪ್ರಶ್ನೆನೂ ಎಲ್ಲರಲ್ಲಿ ಮೂಡುವಂಥದ್ದಿರುತ್ತೆ. ಖಂಡಿತ ನಾವು ಗಮನಿಸಬಹುದು, ವೇದ ಶಾಸ್ತ್ರ ಇವೆಲ್ಲವೂ ಸಹ ನಮ್ಮ ಭಾರತೀಯ ಸಂಪ್ರದಾಯ ಅನ್ನುವಂಥದ್ದೇ ಒಂದು ವಿಭಿನ್ನವಾದಂಥದ್ದು, ವಿಶಿಷ್ಟವಾದಂತಹ ಒಂದು ಸಂಪ್ರದಾಯ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳಾಗಬಹುದು, ಅದರದ್ದೇ ಆದಂತಹ ಮಹತ್ವವನ್ನು ಹೊಂದಿರುವಂಥದ್ದು ನಾವು ನೋಡಬಹುದು. ಆದರೆ ಇಲ್ಲಿ ಚಂದ್ರನ ದರ್ಶನದಿಂದ ಎಷ್ಟು ನಮ್ಗೆ ಉಪಯೋಗ ಆಗುತ್ತೆ? ಗುರುಗಳು ಏನಪ್ಪ ಹಬ್ಬ ಆಯಿತು, ಈಗ ಚಂದ್ರನ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಯ್ಯೋ ನೋಡಲೇ ಇಲ್ವಲ್ಲ ಅನ್ನೋವಂಥವ್ರು ಎಷ್ಟೋ ಜನ ಇರ್ತೀರ. ಕೆಲವರು ಚಂದ್ರನ ದರ್ಶನ ಮಾಡಿ ಬೇವು ಬೆಲ್ಲವನ್ನು ಹಂಚಿರುವಂಥದ್ದು ಮತ್ತು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡಿರುವಂಥವ್ರು, ತಿಳ್ಕೊಂಡಿರುವಂಥವ್ರು ಎಷ್ಟೋ ಜನ ಇದ್ದೀರಾ. ಆದರೆ ಈ ಚಂದ್ರನ ದರ್ಶನದಿಂದ ಆಗು ಆಗುವಂತಹ ಅನುಕೂಲ ಏನು, ಅಥವಾ ಚಂದ್ರನ ದರ್ಶನ ಮಾಡಿಲ್ಲ ಸಮಸ್ಯೆಗಳೇನಾದರೂ ಬರುತ್ತಾ ಅನ್ನುವಂಥ ಒಂದು ಪ್ರಶ್ನೆ ನಾವು ಗಮನಿಸಬಹುದು. ಈ ಚಂದ್ರನ ದರ್ಶನದಿಂದ ನಮಗಾಗುವ ಅನುಕೂಲಗಳೇನು ಅನ್ನುವಂಥದ್ದು ವಿಚಾರವನ್ನು ತಿಳ್ಕೊಳ್ಳೋಣ. ಮತ್ತು ಈ ಚಂದ್ರನ ದರ್ಶನ ಯಾವಾಗ ಮಾಡಬೇಕು? ಸೊ ಈಗಾಗಲೇ ಯುಗಾದಿ ಹಬ್ಬ ಆಗ್ಬಿಟ್ಟಿದೆ, ನಾವು ದರ್ಶನ ಮಾಡಿಲ್ಲ ಅನ್ನುವಂಥವ್ರು ಏನು ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನು ಈ ದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಆ ಚಂದ್ರನ ದರ್ಶನದಿಂದ ಎಷ್ಟು ನಮ್ಗೆ ಉಪಯೋಗ ಇದೆ ಅನ್ನುವಂಥದ್ದು ತಿಳ್ಕೊಬೇಕಾಗತ್ತೆ. ನೋಡಿ, ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಚಂದ್ರನ ದರ್ಶನದಿಂದ ಯಾರು ಚಂದ್ರನ ದರ್ಶನವನ್ನು ಮಾಡಿ ಬೇವು ಬೆಲ್ಲವನ್ನು ಹಂಚುವಂತಹದ್ದು ಮತ್ತು ಹಿರಿಯರ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಯಾರು ತೆಗೆದುಕೊಳ್ತಾರೋ, ಇಡೀ ವರ್ಷ ಯಾವ ರೀತಿ ಹೊಸ ವರ್ಷ ನಮ್ಗೆ ಹರ್ಷವನ್ನು ತಂದುಕೊಡುತ್ತೋ ಅದೇ ರೀತಿ ಚಂದ್ರನ ಪ್ರಭಾವ ಬೀಳುತ್ತೆ. ನಾವು ಗಮನಿಸ್ಬೋದು, ಚಂದ್ರನ್ನೇ ನೋಡಬೇಕಾ? ಚಂದ್ರ ಎಲ್ಲಿ ಕಾಣಿಸ್ತಾನೆ? ಬೆಳಗ್ಗೆ ಅಮಾವಾಸ್ಯೆ ಆಗಿದೆ, ಅಮಾವಾಸ್ಯೆ ಮಾರನೇ ದಿನ ಪಾಡ್ಯಮಿ ತಿಥಿ ದಿವಸ ಚಂದ್ರ ಕಾಣಿಸೋದೇ ಕಷ್ಟ ಇರುವಂಥದ್ದು. ಅದು ಇವಾಗ ಮೋಡಗಳು ಬೇರೆ ಇದೆ. ಸೊ ಈ ರೀತಿ ಸನ್ನಿವೇಶದಲ್ಲಿ ಚಂದ್ರ ಕಾಣಿಸ್ತಾನ ಅನ್ನುವಂಥದ್ದಿದೆ. ಯಾಕಂದರೆ ಈಗ ನಾವು ಮದುವೆಯ ಸಂದರ್ಭದಲ್ಲಿ ಅರುಂಧತಿ ದರ್ಶನ, ಅರುಂಧತಿ ನಕ್ಷತ್ರ ದರ್ಶನ ಅಂತ ಮಾಡಿಸುವಂಥದ್ದು ಇರುತ್ತೆ. ಅದನ್ನು ಒಂದು ಭಾವನೆ, ಅರುಂಧತಿ ಯಾವ ರೀತಿ ಒಂದು ರೀತಿಯಲ್ಲಿ ಜೀವನವನ್ನು ನಡೆಸಿದ್ರು ಅನ್ನುವಂಥದ್ದು, ಅದರ ಪದ್ಧತಿಯನ್ನು ತಿಳ್ಕೊಳ್ಳಿ ಅನ್ನುವಂಥದ್ದು ಒಂದು ಸಂಕೇತ ಅಂತ ಹೇಳ್ತೀವಿ. ಅದೇ ರೀತಿ ಈ ಚಂದ್ರನ ದರ್ಶನ ಯುಗಾದಿ ಹಬ್ಬದ ದಿನ ನಾವು ನಮ್ಮ ಕರ್ನಾಟಕದಲ್ಲಿ ಆಚರಣೆ ಮಾಡುವಂಥದ್ದು ಅಂತ ಹೇಳಿದ್ರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಆ ಒಂದು ಸಿದ್ಧಾಂತವನ್ನು ತೆಗೆದುಕೊಂಡು ಆಚರಣೆ ಮಾಡುವಂಥದ್ದು ಈ ಯುಗಾದಿ ಹಬ್ಬ ಇದೆ. ಸೂರ್ಯನ ಚಲನ ವಲನ ಆಧಾರದ ಮೇಲೆ ತಮಿಳುನಾಡಾಗ್ಬೋದು, ಕೆಲವೊಂದು ಪ್ರದೇಶಗಳಲ್ಲಿ ಸೂರ್ಯನ ಸಿದ್ಧಾಂತದ ಪ್ರಕಾರವಾಗಿ ಆಚರಣೆ ಮಾಡುವಂಥದ್ದು ಹಬ್ಬ ಆಗ್ಬೋದು, ಅಥವಾ ಅದರ ಚಲನವಲನೆಯಿಂದ ಜಾತಕವನ್ನು ನೋಡುವಂಥದ್ದು. ಮತ್ತು ಈಗ ಕೆಲವು ಮಾಸಗಳು ಬರುತ್ತೆ, ಚೈತ್ರ ಮಾಸ, ಆಷಾಢ ಮಾಸ, ಇವೆಲ್ಲ ನಾವು ಗಮನಿಸ್ಬೋದು. ಅದರ ಆಧಾರದ ಮೇಲೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ ನಾವು ಆಚರಣೆ ಮಾಡುವಂಥದ್ದು ಅಂತ ಹೇಳಿದ್ರೆ ಈ ಒಂದು ಚಂದ್ರಮಾನ ಒಂದು ಯುಗಾದಿಯನ್ನು ಆಚರಣೆ ಮಾಡುವಂಥದ್ದು. ಅಂದರೆ ಚಂದ್ರನ ಒಂದು ಆಧಾರದ ಮೇಲೆ ಈ ವರ್ಷ ಬೆಳೆ ಹೇಗಿರುತ್ತೆ, ಮತ್ತು ಈ ವರ್ಷ ಯಾವ ರೀತಿ ನಮ್ಮ ಜೀವನ ನಡೆಸಬಹುದು, ಮತ್ತು ರಾಜ ಯಾರಾಗಿರ್ತಾನೆ, ಮತ್ತು ಚಂದ್ ಇದರಲ್ಲಿ ಮಂತ್ರಿ ಯಾರಿರ್ತಾನೆ, ಮತ್ತು ಸಸ್ಯಾಧಿಪತಿ ಯಾರಾಗಿರ್ತಾನೆ, ಮತ್ತು ಸೇನಾಧಿಪತಿ ಯಾರಾಗಿರ್ತಾನೆ, ವರ್ಷದ ಫಲವನ್ನು ನೋಡುವಂಥದ್ದು ನಾವು ಗಮನಿಸಬಹುದು ಅಂತ ಹೇಳಿದ್ರೆ ಚಂದ್ರನ ಚಲನವಲನಗಳ ಆಧಾರದ ಮೇಲೆ ನಾವು ಇವೆಲ್ಲವನ್ನು ಪರಿಗಣನೆ ತೆಗೆದುಕೊಂಡು ಆಧಾರಬದ್ಧವಾಗಿ ಒಂದು ಸಂಪ್ರದಾಯದ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದಿರುತ್ತೆ. ಆದರೆ ಇವತ್ತು ನಾವು ಗಮನಿಸ್ಕೋಬೇಕಾಗಿರುವಂಥದ್ದಂದರೆ ಚಂದ್ರನ ದರ್ಶನವನ್ನು ಮಾಡೋದ್ರಿಂದ ಇಡೀ ವರ್ಷ ಸಕಲ ಸಂಪತ್ತು ಅನುಗ್ರಹ ಆಗುತ್ತೆ ಅಂತ ಹೇಳುತ್ತೆ. ಅದೇ ರೀತಿ ಈ ವರ್ಷದಲ್ಲಿ ನೋಡಿ, ಚಂದ್ರನ ಚಲನವಲನದಿಂದ ನೋಡಲಿಕ್ಕೆ ಹೋಯಿತು ಅಂತ ಹೇಳಿದ್ರೆ ಈ ವರ್ಷ ರಾಜ ಬಂದು ಶನಿ ಮಹಾತ್ಮ ಆಗಿರ್ತಾನೆ. ಅಂದರೆ ಶನಿಯ ಪ್ರಭಾವ ಗೋಚಾರದಲ್ಲಿ ಯಾವ ರೀತಿ ನಮಗೆ ಬೀಳುತ್ತೋ ಅದೇ ರೀತಿ ಇಡೀ ವರ್ಷ ಈ ಚಂದ್ರನ ರೀತಿಯ ಆಧಾರದ ಮೇಲೆ ಶನಿಯ ಪ್ರಭಾವ ಜಾಸ್ತಿ ಇರುತ್ತೆ. ಮಂತ್ರಿ ಬಂದು ರವಿ ಗ್ರಹ ಆಗಿರ್ತಾನೆ. ಇದರ ಆಧಾರದ ಮೇಲೆ ಈ ವರ್ಷದ ಫಲ ಹೇಗಿರುತ್ತೆ, ಕ್ರೀಡಾ ಆಗಬಹುದು, ಸಿನಿಮಾ ಕ್ಷೇತ್ರದಲ್ಲಿರುವಂಥವರಾಗ್ಬೋದು, ರಾಜಕೀಯದಲ್ಲಿ ಇರುವಂತಹ ಒಂದು ಬೆಳವಣಿಗೆಯನ್ನು ನಾವು ನೋಡ್ಲಿಕ್ಕೆ ಹೋದ್ರೇನು ಈ ಒಂದು ಚಂದ್ರನ ಚಲನವಲನ ಆಧಾರದ ಮೇಲೆ ಅವರ ಭವಿಷ್ಯ ಹೇಗಿರುತ್ತೆ, ಅಥವಾ ಸಾಮಾನ್ಯ ವ್ಯಕ್ತಿಯ ಒಂದು ಭವಿಷ್ಯ ಹೇಗಿರುತ್ತೆ, ಈ ವರ್ಷದ ಫಲ ಹೇಗಿರುತ್ತೆ, ಇವೆಲ್ಲವೂ ಸಹ ಒಳಗೊಂಡಿರುವಂತಹದ್ದು ಈ ಚಂದ್ರ ದರ್ಶನದ ಫಲದಿಂದ ಲಭ್ಯ ಆಗುವಂಥದ್ದಿರುತ್ತೆ. ಯಾರು ಚಂದ್ರನ ನೋಡ್ದಿರ ನಾವು ಬೇವು ಬೆಲ್ಲ ಹಂಚೋದಾಗಲಿ ಅಥವಾ ಒಂದು ಚಂದ್ರನ ದರ್ಶನ ಮಾಡ್ದಿರನ ಹಬ್ಬ ಆಚರಣೆ ಮಾಡಿದ್ರೆ ಸಂಪೂರ್ಣವಾದಂಥ ಫಲ ಲಭ್ಯ ಆಗೋದಿಲ್ಲ. ಇದು ನಾವು ಗಮನಿಸಬೇಕಾಗಿರುವಂಥದ್ದು. ಎಲ್ಲರೂ ಸಾಮಾನ್ಯವಾಗಿ ಚಂದ್ರನ ನೋಡೇ ಇರೋದಿಲ್ಲ ಎಷ್ಟೋ ಜನ. ಹಾಗಿದ್ರೆ ಏನು ಮಾಡಬೇಕು? ಚಂದ್ರನ ನೋಡಬೇಕಾದ್ರೇನು ಪಾಡ್ಯಮಿ ತಿಥಿ ಅಥವಾ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ದ್ವಿತೀಯ ತಿಥಿಯಲ್ಲಿ ನಾವು ಚಂದ್ರ ದರ್ಶನವನ್ನು ನೋಡಬೇಕಾಗುತ್ತೆ, ಮಾಡಬೇಕಾಗುತ್ತೆ ಮ ಪೂಜೆಯನ್ನು. ಇದನ್ನೆಲ್ಲ ಗಮನಿಸ್ಕೊಂಡ್ರೆ ಈ ದ್ವಿತೀಯ ತಿಥಿನೂ ಆಗ್ಬಿಟ್ಟಿದೆ, ಪಾಡ್ಯಮಿನೂ ಆಗ್ಬಿಟ್ಟಿದೆ. ಪಾಡ್ಯಮಿ ತಿಥಿ ಶಾಸ್ತ್ರ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ನಾವು ನಿತ್ಯ ಕರ್ಮಾನುಷ್ಠಾನವಾಗಿ ಈ ಅಭ್ಯಂಜನ ಸ್ನಾನವನ್ನು ಮಾಡಿ, ಅದು ತೋರಣವನ್ನೆಲ್ಲ ಕಟ್ಟಿ, ಮನೆ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಬೇವು ಬೆಲ್ಲವನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಸ್ವೀಕಾರ ಮಾಡುವಂಥದ್ದಿರುತ್ತೆ. ನಂತರ ಸಂಜೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಬೇವು ಬೆಲ್ಲ ನೀವು ಏನೋ ಮನೆಯಿಂದ ತ ಎಲ್ಲರಿಗೂ ಮಕ್ಕಳಿಗೆ ಅಥವಾ ಹೆಂಡತಿ ಮಕ್ಕಳೆಲ್ಲ ತಿಂದಿರ್ತಾರೆ. ಆ ಬೇವು ಬೆಲ್ಲ ಅಂತ ಹೇಳಿದ್ರೆ ಕಹಿ ಸಿಹಿ ಅಂದರೆ ಕಷ್ಟ ಸುಖ ಎರಡೂ ಸಮವಾಗಿರಲಿ ಅನ್ನುವಂಥದ್ದು ಉದ್ದೇಶ. ಅದೇ ರೀತಿ ಸಹ ಬೇವು ಬೆಲ್ಲವನ್ನು ಹಂಚುವಂತಹ ಮುಂಚಿತವಾಗಿ ಚಂದ್ರನ ದರ್ಶನವನ್ನು ಮಾಡಿ ನಂತರ ಬೇವು ಬೆಲ್ಲವನ್ನು ಹಂಚಬೇಕು ಅನ್ನುವಂಥದ್ದು ಶಾಸ್ತ್ರ ಇದೆ. ಇದು ಸಾಮಾನ್ಯವಾಗಿ ಯಾರೂ ತಿಳ್ಕೊಂಡಿರಲ್ಲ, ಅದನ್ನು ತಿಳ್ಕೊಂಡಿರನೇ ಎಲ್ಲ ಸಹ ಪೂಜೆನೂ ಮುಗಿಸ್ಬಿಟ್ಟಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಚಂದ್ರನ ದರ್ಶನ ಮಾಡಿಲ್ಲ ಅನ್ನುವಂಥದ್ದು, ಹಬ್ಬದ ದಿನ ಅನ್ನುವಂಥದ್ದು ಎಷ್ಟೋ ಜನನೂ ಇದ್ದೀರಾ. ಅದಕ್ಕೆ ಚಿಂತೆ ಮಾಡುವಂಥದ್ದಿಲ್ಲ. ಕೆಲವು ಸಾಂಪ್ರದಾಯಗಳಿದ್ದಾವೆ. ಈ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತಿದೆ. ಅಂದರೆ ಹದಿನೈದು ದಿನ ಹುಣ್ಣಿಮೆ, ಎದುರು ಹುಣ್ಣಿಮೆ ಎದುರು ಅಮಾವಾಸ್ಯೆ ಬರುವಂಥದ್ದಿರುತ್ತೆ. ಸೊ ಇದರಲ್ಲಿ ಇಡೀ ಶುಕ್ಲ ಪಕ್ಷದಲ್ಲಿ ಬರುವಂತಹ ಒಂದು ಸೋಮವಾರ ಆದ್ರೂ ಚಂದ್ರನ ದರ್ಶನವನ್ನು ಮಾಡಬೇಕು. ಈಗಾಗಲೇ ಮಾಡಿಲ್ಲ ಅಂದ್ರೆ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇಡೀ ವರ್ಷ ಸಮಸ್ಯೆಗಳು ಸಂಕಷ್ಟಗಳು ಭಾಳಷ್ಟು ಎದುರಾಗುವಂಥ ಸಾಧ್ಯತೆ ಇರುತ್ತಮ್ಮ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿದ್ದಾರೆ, ಬೆಳಗಾವಿಯಿಂದ ಮಾಲ್ತೇಶ್ ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಂಗಿ ಬಗ್ಗೆ ಕೇಳಬೇಕು ಮೇಡಮ್.
ನಿಮ್ ತಂಗಿ ಹೆಸರು ಹೇಳಿ.
ಶಿಲ್ಪಾ ಅಂತ.
ಶಿಲ್ಪಾ ಹುಟ್ಟಿದ ದಿನಾಂಕ ತಿಳಿಸಿ.
ಇಪ್ಪತ್ತ್ಮೂರು ಎಂಟು
ಇಪ್ಪತ್ಮೂರು ಎಂಟು
ಸಾವಿರದ ಒಂಬತ್ನೂರ ತೊಂಬತ್ತು
ಸಾವಿರದ
ಒಂಬೈನೂರ ತೊಂಬತ್ತು.
ಸಾವಿರದ ಒಂಬೈನೂರ ತೊಂಬತ್ತು.
ಹಾಂ,
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿ.
ರಾತ್ರಿ ಹತ್ತು ಹದಿನೈದು ಮೇಡಮ್, ರಾಮದುರ್ಗದಲ್ಲಿ.
ರಾತ್ರಿ ಹತ್ತು ಹದಿನೈದು, ರಾಮದುರ್ಗ.
ಹಾಂ,
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ.
ನಮಸ್ಕಾರ ಗುರುಜಿ.
ಗುರುವಾರ ಹಸ್ತ ನಕ್ಷತ್ರದಲ್ಲಿ ಕನ್ಯಾ ರಾಶಿಯಲ್ಲಿ ಜನನ ಆಗಿರುವಂಥದ್ದು. ಮದುವೆ ಆಗಿದೆಯಾ ಇವ್ರಿಗೆ?
ಹಾಂ ಹಾಂ, ಮದುವೆ ಬಗ್ಗೆನೇ ಕೇಳಬೇಕು ಗುರುಜಿ.
ಸಾಮಾನ್ಯವಾಗಿ ನನ್ನ ಕಾರ್ಯಕ್ರಮ ನೋಡ್ತಾ ಇರ್ತೀರ ಅನ್ಸುತ್ತೆ.
ಹಾಂ, ಡೈಲಿ ನೋಡ್ತಾ ಇದ್ದೀವಿ ಗುರುಜಿ.
ತೊಂಬತ್ತನೇ ಇಸ್ವಿ ಎಂಬತ್ನಾಲ್ಕು ಭಾಳ ಲೇಟು, ಮದುವೆ ಈಗಾಗಲೇ ಆಗಿದ್ರೇನು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳೇ ಅಂತ ಹೇಳ್ತಾ ಇರ್ತೇನೆ. ಈಗ ಮದುವೆ ವಿಚಾರದಲ್ಲಿ ಮದುವೆ ಇನ್ನೂ ನೋಡ್ತಾ ಇದ್ದೀರಾ, ಆಗಿದೆಯಾ?
ಇನ್ನೂ ಇಲ್ಲ ಮೇಡಮ್ ಗುರುಜಿ, ನೋಡ್ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಈ ತೊಂಬತ್ತನೇ ಇಸ್ವಿಯಲ್ಲಿ ಭಾಳ ಜನ ಇದ್ದಾರೆ ಮದುವೆ ವಿಚಾರದಲ್ಲಿ ಆಗ್ತಾನೇ ಇಲ್ಲ, ಎಷ್ಟೆಷ್ಟೋ ಪೂಜೆ ಪುನಸ್ಕಾರಗಳು ಮಾಡಿದ್ದೀವಿ, ಫಲ ಒಂದು ಕಿಂಚಿತ್ತೂ ಬರ್ತಾ ಇಲ್ಲ ಅನ್ನುವಂಥವ್ರು ಎಷ್ಟೋ ಜನ ಇದ್ದೀರಾ. ಹಾಗಾಗಿ ಕೆಲವೊಂದು ಪರಿಹಾರದಲ್ಲಿ ಸರಳವಾಗಿ ಬಹಳ ರಿಸಲ್ಟು ಬಂದಿದೆ. ಈ ಮಗು ಜಾತಕದಲ್ಲಿ ಹಸ್ತ ನಕ್ಷತ್ರ ಕನ್ಯಾ ರಾಶಿ ಆಗಿರೋದ್ರಿಂದ ಬಲ ನೋಡೋಕ್ಕೋದ್ರೆ ಈ ವರ್ಷ ಒಂದು ಏನು ಅಷ್ಟು ಗುರುಬಲ ಅನ್ನುವಂಥದ್ದು ಇರೋದಿಲ್ಲ. ಮತ್ತು ಅದರ ಜೊತೆಗೆ ಗುರುಬಲ ಇಲ್ಲ ಅಂತ ಹೇಳಿದ್ರೆ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗೋದಿಲ್ಲ. ಸಪ್ತಮ ಸ್ಥಾನ ಅಂತ ಹೇಳ್ತೀವಿ, ಲಗ್ನದಿಂದ ಸಪ್ತಮ ಸ್ಥಾನಾಧಿಪತಿ ಶುಕ್ರ ಆಗಿರ್ತಾನೆ. ಶುಕ್ರನೂ ಸಹ ಗುರು ಕೇತು ಜೊತೆ ಕಾಂಬಿನೇಷನ್ಸಲ್ಲಿ ಶತ್ರುಸ್ಥಾನದಲ್ಲಿ ಬೇರೆ ಸ್ಥಿತವಾಗಿರೋದ್ರಿಂದ ಕರ್ಕಾಟಕ ರಾಶಿಯಲ್ಲಿ ಮದುವೆ ವಿಚಾರದಲ್ಲಿ ಬಹಳ ವಿಳಂಬ ಆಗುವಂಥದ್ದಿರುತ್ತೆ. ಸಾಮಾನ್ಯವಾಗಿ ಎರಡು ಸಮಸ್ಯೆ ಬಂದಾಗ ನಾವು ಕೆಲವೊಂದು ಪೂಜೆಗಳನ್ನು ಮಾಡಿಸ್ತೀವಿ. ಅದು ಏನಪ್ಪ ಅಂತ ಹೇಳಿದ್ರೆ, ಈ ಸಾಮಾನ್ಯವಾಗಿ ರಾಹು ಕೇತು ಬಂಧನದಲ್ಲಿದ್ದಾಗ ಸರ್ಪದೋಷ ಅಂತ ಹೇಳ್ತೀವಿ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಸರ್ಪದೋಷ ಅನ್ನೋದಿಲ್ಲ. ಗುರು ಕುಜ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಅಲ್ಪಕಾಲ ಸರ್ಪದೋಷ ಆಗಿದೆ. ಆದರೆ ಈ ಮಗುಗೆ ಕುಂಭ ವಿವಾಹ ಅಂತ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಕೆಲವೊಂದು ಉಲ್ಟಾ ಮಾಡಿಬಿಟ್ಟಿರ್ತಾರೆ. ಕುಂಭ ವಿವಾಹ ಹೋಗಿ ಇನ್ಯಾರಿಗೋ ಮಾಡಿರ್ತಾರೆ, ಅರ್ಕ ವಿವಾಹ ಹೆಣ್ಮಕ್ಳಿಗೆ ಮಾಡಿಬಿಡ್ತಾರೆ, ಅರ್ಕ ಮತ್ತು ಅಥವಾ ಕದಲಿ ವಿವಾಹ. ನೋಡಿ, ಸಾಮಾನ್ಯವಾಗಿ ಮೊನ್ನೆ ಯಾರೋ ಹೇಳ್ತಾಯಿದ್ರು ಕದಲಿ ವಿವಾಹ ಅಂತ ಮಾಡಿರುವಂಥದ್ದು ಫಲ ಕೊಟ್ಟಿಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಕದಲಿ ಅಂತ ಹೇಳಿದ್ರೇ ಬಾಳೆ ಗಿಡ, ಅದು ಹೆಣ್ಣು ತತ್ವ ಅಂತ ಹೇಳ್ತೀವಿ. ನೋಡಿ, ಬಾಳೆ ಗೊನೆಗಳು ಹೇಗೆ ಬಿಡುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಕುಂಭ ವಿವಾಹ ಅಂತ ನಿಮ್ಮ ಮಗುಗೆ ಏನಾದರೂ ಮಾಡಿಸಿದ್ರೆ ಇದೇ ವರ್ಷದಲ್ಲಿ ಹೆಚ್ಚಿನ ಮಟ್ಟಿಗೆ ಹೆಚ್ಚು ಫಲ ಲಭ್ಯ ಆಗುವಂಥದ್ದಿರುತ್ತೆ. ಒಂದು ಗುರು ಆರಾಧನೆ ಮಾಡ್ಕೋಬಹುದು. ತೊಂಬತ್ತನೇ ಇಸ್ವಿ ಆಗಿರೋದ್ರಿಂದ ಬೇಗ ರಿಸಲ್ಟ್ ಕೊಡೋದಕ್ಕೋಸ್ಕರ ಅನಗಬಂಧನ ಅನ್ನುವಂಥದ್ದು ಒಂದು ಬೇರನ್ನು ಸಿದ್ಧಪಡಿಸಿದ್ದೀನಿ. ಅದು ಗ್ರಂಥದ ಆಧಾರದ ಮೇಲೆ ಅನುಕೂಲ ಆದರೆ ಬಂದು ತೆಗೆದುಕೊಂಡೋಗಿ ಒಳ್ಳೆಯದಾಗತ್ತೆ.
ಹಾಗೆ ಬೆಳ್ಳಂದೂರಿನಿಂದ ರೇಖಾ ಕರೆ ಮಾಡಿದರೆ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿಮ್ಮ ನಿಮ್ದು.
ಹದಿನೆಂಟು ಮೂರು ಹತ್ತೊಂಬತ್ತು ನೂರ ಎಂಬತ್ತೇಳು.
ಹದಿನೆಂಟು ಮೂರು ಹತ್ತೊಂಬತ್ ನೂರ ಎಂಬತ್ತೇಳು.
ಹೌದು ಮೇಡಮ್.
ಹುಟ್ಟಿದ ಸ್ಥಳ ಹಾಗೂ ಸಮಯ ತಿಳಿಸಿಮ್ಮ.
ಸಮಯ ಗೊತ್ತಿಲ್ಲ ಮೇಡಮ್, ಬೆಳಂಬರ್.
ಓಕೆ, ನಮ್ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿಮ್ಮ.
ನಮಸ್ತೆ ಮಾ.
ಆಯಿತು ಮೇಡಮ್. ನಮಸ್ತೆ ಗುರೂಜಿ.
ಬುಧವಾರ ಹುಟ್ಟಿದ್ದು ಅಂತ ಹೇಳ್ತಾರಾ?
ಗುರು ಅದು ನಮ್ಗೆ ಜಾತಕ ಇಲ್ಲ ಗುರೂಜಿ.
ಹಾಂ ಹಾಂ, ಹಾಗಾದರೆ ಒಂದು ಕೆಲಸ ಮಾಡಿ, ಕರೆಯ ಹೆಸರಿನ ಬಗ್ಗೆ ನೋಡಬೇಕಾಗುತ್ತೆ. ನಿಮ್ಮ ಹೆಸರು ಎಲ್ಲರೂ ಕರೀತಾ ಇರೋದು ಏನಮ್ಮ?
ಸುರೇಖಾ ಅಂತ ಗುರೂಜಿ, ಸುರೇಖಾ.
ಸುರೇಖ ಅಂತ. ಓಕೆ.
ಹೌದು.
ಶತಭಿಷ ನಕ್ಷತ್ರ, ಕುಂಭರಾಶಿ ಬರುತ್ತೆ. ಏನು ಕೆಲಸ ಮಾಡ್ತಾ ಇದ್ದೀರಾ ತಾವು?
ಹಾಂ ಗುರೂಜಿ. ಏನಿಲ್ಲ ಗುರೂಜಿ, ಮನೆ ಹತ್ರ ಇದ್ದೇನೆ. ಮದುವೆ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಹಾಂ ಹಾಂ, ಮದುವೆಗೆ ಹುಡುಕ್ತಾ ಇದ್ದೀರಾ, ಸೆಟ್ ಆಗ್ತಾ ಇಲ್ವಾ?
ಹಾಂ ಗುರೂಜಿ, ಬರ್ತದೆ, ತುಂಬ ಬರ್ತದೆ, ಆದರೆ ಸರಿ ಹೊಂದಾಣಿಕೆ ಆಗ್ತಾ ಇಲ್ಲ ಗುರೂಜಿ.
ಹ್ಞೂ ಹ್ಞೂ ಒಂದು ಕೆಲಸ ಏನು ಮಾಡ್ಕೋಬೇಕಂತ ಹೇಳಿದ್ರೆ, ನೀವು ಮೇಷ, ವೃಶ್ಚಿಕ, ಸಿಂಹ ಈ ಮೂರು ರಾಶಿ ಅವಾಯ್ಡ್ ಮಾಡಬೇಕಾಗುತ್ತೆ. ಆ ರಾಶಿಗೆ ನಿಮ್ಮ ರಾಶಿಗೆ ಹೊಂದಾಣಿಕೆ ಇರೋದಿಲ್ಲ ಒಂದು ಪ್ರಥಮವಾಗಿ. ಮತ್ತು ಎರಡನೇದು, ಮದುವೆ ವಿಚಾರದಲ್ಲಿ ಒಂದು ಒಳ್ಳೆ ಕಡೆ ಸಂಬಂಧ ಕೂಡಿ ಬರಲಿ ಅಂತೇಳಿ ನೀವೇ ಮಾಡ್ಕೊಳ್ಳುವಂಥದ್ದು. ಏನಾದರೂ ಕನಸಲ್ಲಿ ಏನಾದರೂ ನಿಮಗೆ ಸರ್ಪಗಳು ಕಾಣಿಸೋದು ಅಥವಾ ಹಿರಿಯರು ಸತ್ತೋಗಿರುವಂಥವ್ರು ಕಾಣಿಸೋದು ಏನಾದರೂ ಬರ್ತಾ ಇರುತ್ತಾ ಕನಸುಗಳಲ್ಲಿ?
ಹೌದು ಗುರೂಜಿ, ಹೌದು. ಮತ್ತೆ ನನಗೆ ಡೇಟಾದ ಡೇಟಾದ ಸಹ ಜಾಸ್ತಿ ಗುರೂಜಿ, ಸರ್ಪದ ಕನಸು ಕಾಣ್ತದೆ ಗುರೂಜಿ.
ಹ್ಞೂ ಏನಾದರೂ ಈ ಪೂಜೆ ಏನಾದರೂ ಮಾಡಿಸಿದ್ರಾ? ಈ ಸರ್ಪದೋಷಕ್ಕೆ ಆಶ್ಲೇಷ ಬಲಿ ಪೂಜೆ, ಸರ್ಪ ಸಂಸ್ಕಾರ ಆ ಥರ ಏನಾದರೂ ಮಾಡಿಸಿದ್ರಾ?
ಇಲ್ಲ ಗುರೂಜಿ, ನಮ್ಗೇನಾದ್ರು ನಾಗದೋಷ ಇದೆಯಾ? ಒಂದು ಒಂದು ಕಡೆ ಹೇಳಿದ್ರು ಗುರೂಜಿ, ಒಬ್ಬರು ಗುರೂಜಿಯವರು ನಾಗದೋಷ ಇದೆ ಅಂತ.
ಹ್ಞೂ ಹ್ಞೂ ಓಕೆ.
ಹಾಂ, ಅದು ಇದೆಯಾ ಇದು ನಾಗದೋಷ?
ಅದು ಒಂದು ಏನಾಗುತ್ತೆ ಅಂದರೆ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂತ ಹೇಳಿದಾಗ ಜನರಲಾಗಿ ಅದು ಪದೇ ಪದೇ ಸರ್ಪಗಳು ಕಚ್ಚದಂಗೆ ಓಡಿಸ್ಕೊ ಬರೋ ರೀತಿಯಲ್ಲಿ ಅನುಭವಕ್ಕೆ ಬರ್ತಾ ಇರುತ್ತೆ. ಜಾತಕ ಇದ್ದರೆ ನಾನೇ ಹೇಳ್ಬಿಡ್ತೀನಿ ಎಷ್ಟು ಯಾವ ಕಾಲ ಸರ್ಪದೋಷ. ಕೆಲವು ಸರ್ಪದೋಷಗಳಿರುತ್ತೆ, ಹನ್ನೆರಡು ಪ್ರಕಾರ, ಅನಂತ, ಕುಳಿಕ, ಪದ್ಮ, ಮಹಾಪದ್ಮ ಈ ಥರ ಇರುತ್ತೆ. ಅದರಲ್ಲಿ ಸಾಮಾನ್ಯವಾಗಿ ನಿಮ್ಮ ಡೇಟ್ ಆಫ್ ಬರ್ತ್ ಇಲ್ದಿರೋ ಕಾರಣಕ್ಕೆ ಜನರಲಾಗಿ ಸರ್ಪದೋಷಕ್ಕೆ ಪರಿಹಾರವನ್ನು ಮಾಡ್ಕೋಬೇಕು. ಅಥವಾ ಆಗಲಿಲ್ಲ ಅಂತ ಹೇಳಿದ್ರೆ ಸರಳವಾಗಿ ಮಾಡ್ಕೊಳ್ಳುವಂಥದ್ದು ಏನು ಮಾಡ್ಕೋಬೇಕಂದ್ರೆ ಪ್ರತಿ ಮಂಗಳವಾರ ಅಥವಾ ಷಷ್ಠಿ ತಿಥಿ ಅಂತ ಬರುತ್ತೆ, ಈ ಎರಡೂ ದಿನ ಸ್ವಲ್ಪ ಹುತ್ತದ ಮಣ್ಣಲ್ಲಿ ಎಲ್ಲ ಕೈಗೆಲ್ಲ ಬಳ್ಕೊಂಡು ಸ್ನಾನ ಮಾಡಿ, ಒಂದು ಸಾಧ್ಯವಾದಷ್ಟು ಮನೆ ಹತ್ರ ಸಮೀಪ ಏನಾದರೂ ಇದ್ದರೆ ಸುಬ್ರಹ್ಮಣ್ಯ ದೇವಸ್ಥಾನ ಹೋಗಿ ಬನ್ನಿ, ಅರ್ಚನೆ ಮಾಡಿಸಿ. ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲ ಅಂದರೆ ಸುಬ್ರಹ್ಮಣ್ಯ ಒಂದು ಫೋಟೋ ಏನಾದರೂ ಚಿಕ್ಕದಾಗಿ ಇಟ್ಕೊಂಡು ತುಪ್ಪದ ದೀಪ ಹಚ್ಚಬೇಕಾಗುತ್ತೆ, ಅಥವಾ ಅಷ್ಟೋತ್ತರವನ್ನು ಹೇ ಹೇಳ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡಿ ಅದ್ರ ಜೊತೆಗೆ ಪ್ರಯತ್ನ ಮಾಡಿ, ಖಂಡಿತ ಇದೇ ವರ್ಷ ಹತ್ತನೇ ತಿಂಗಳ ನಂತರ ನಿಮಗೆ ಗುರುಬಲ ಬರುತ್ತೆ, ಅಷ್ಟರೊಳಗಡೆ ಸೆಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಮಗೆ ಮದುವೆ ಯೋಗ ಇದೆಯಮ್ಮ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಹಾಗೆ ಯುಗಾದಿ ಹಬ್ಬದ ದಿನ ಚಂದ್ರನ ನೋಡೋದ್ರಿಂದ ಯಾವೆಲ್ಲ ವಿಶೇಷತೆ ಇದೆ, ಯಾವೆಲ್ಲ ಶುಭ ಫಲ ಸಿಗುತ್ತೆ ಅಂತ ತಿಳಿಸ್ಕೊಟ್ರಿ. ಮತ್ತೆ ಮಾತನಾಡ್ತೀನಿ, ಒಬ್ರು ಕಾಲರ್ ರೆಡಿ ಇದ್ದಾರೆ. ವಸಂತ ನಗರದಿಂದ ರುಕ್ಮಿಣಿ ಕರೆ ಮಾಡಿದರೆ. ನಮಸ್ತೆ ಮಾ,
ನಮಸ್ತೆ.
ಯಾರ ಬಗ್ಗೆ ಕೇಳ್ಬೇಕಿತ್ತು?
ನಮ್ಮ ಮಗಳ ಬಗ್ಗೆನೇ ಕೇಳಬೇಕಾಗಿತ್ತು.
ಹೆಸರು ಹೇಳಿಮಾ.
ಅವಳ ಹೆಸರು ತೇಜಸ್ವಿನಿ ಅಂತ.
ತೇಜಸ್ವಿನಿ ಹುಟ್ಟಿದ ದಿನಾಂಕ ತಿಳಿಸಿಮಾ.
ಇಪ್ಪತ್ತೆಂಟು
ಇಪ್ಪತ್ತೆಂಟು ಎಂಟು
ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು,
ಸಾವಿರದ ಒಂಬೈನೂರ ತೊಂಬತ್ತೆರಡು,
ರಾತ್ರಿ ಹತ್ತು ಗಂಟೆ ಮೂವತ್ತೇಳು ನಿಮಿಷಕ್ಕೆ.
ರಾತ್ರಿ ಹತ್ತು ಗಂಟೆ ಮೂವತ್ತೆರಡು ನಿಮಿಷ ಮೂವತ್ತೆ ಮೂವತ್ತೇಳು ನಿಮಿಷ.
ಏಳು ಏಳು ಮೂವತ್ತೇಳು. ಹ್ಞೂ
ಹುಟ್ಟಿದ ಸ್ಥಳ?
ಬೆಂಗಳೂರೇ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
ಹ್ಞೂ ನಮಸ್ಕಾರ ಗು ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ. ಹಾಂ ನೋಡಮ್ಮ, ಪುಬ್ಬ ನಕ್ಷತ್ರ, ಸಿಂಹರಾಶಿಯಲ್ಲಿ ಜನನ ಆಗಿರೋದು.
ಹಾಂ ಹಾಂ ಹೌದು.
ಹಾಂ ಹಾಂ ಏನು ಮಾಡ್ತಾ ಇದ್ದಾರೆ ಮಗಳು?
ಮಗಳು ಕೆಲಸ ಮಾಡ್ತಾ ಇದ್ದಾಳೆ.
ಹ್ಞೂ ಹಾಂ ಹಾಂ ಮದುವೆಗೆ ನೋಡಿ, ಮಗುಗೆ ಮಕರ ಕುಂಭ ರಾಶಿ, ತುಲಾ ರಾಶಿ ಅವಾಯ್ಡ್ ಮಾಡ್ಕೋಬೇಕಾಗುತ್ತೆ.
ಅದೇ ಮದುವೆ ಬಗ್ಗೆ ಕೇಳಬೇಕಾಗಿತ್ತು. ಹ್ಞೂ ಹ್ಞೂ
ಅದು ಅಷ್ಟು ಅವ್ರಿಗೆ ಆಗಿ ಬರೋದಿಲ್ಲ. ಮದುವೆ ವಿಚಾರದಲ್ಲಿ ಈಗ ಗೋಚಾರದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂದರೆ ಗುರುಬಲ ಇಲ್ಲ.
ಹ್ಞೂ
ಎರಡನೇದು ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಪಂಚಮ ಶನಿ ಅಂತ ನಡೀತಾ ಇದೆ ಗೋಚಾರದಲ್ಲಿ.
ಹ್ಞೂ ಹ್ಞೂ.
ಇನ್ನು ಜಾತಕದ ವಿಶ್ಲೇಷಣೆಯಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಕೇತು ಬಂದು ಮಿಥುನ ರಾಶಿಗೆ ನೀಚ ಸ್ಥಾನದಲ್ಲಿದ್ದಾನೆ. ರಾಹುನು ಸಹ ಧನುರ್ ರಾಶಿ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೂ ರಾಹುನು ನೀಚ ಸ್ಥಾನದಲ್ಲಿದ್ದಾನೆ. ಇದೊಂದು ಕಾಂಬಿನೇಷನ್ಸು. ಸಪ್ತಮಾಧಿಪತಿ ಬಂದು ಶುಕ್ರ ಆಗಿರ್ತಾನೆ, ಶುಕ್ರಗ್ರಹನೂ ಸಹ ನೀಚ ಸ್ಥಾನದಲ್ಲಿದ್ದಾರೆ. ನಾವು ಗ್ರಹಗಳಲ್ಲಿ ನೋಡಿದಾಗ ನೀಚ ಸ್ಥಾನ, ಉಚ್ಚ ಸ್ಥಾನ, ಮೂಲ ತ್ರಿಕೋಣ ಸ್ಥಾನ ಮತ್ತು ಪಾಪಗ್ರಹಗಳ ದೃಷ್ಟಿ ಏನಾದರೂ ಬಿದ್ದಿದೆಯಾ ಅಂತ ನಾವು ನೋಡುವಂಥದ್ದಿರುತ್ತೆ. ಆದರೆ ಈ ಮಗುಗೆ ಸಪ್ತಮಾಧಿಪತಿ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿರೋದ್ರಿಂದ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳುವಂಥದ್ದು, ಪ್ರತಿ ಶನಿವಾರ ಲಕ್ಷ್ಮೀ ನಾರಾಯಣನ ಒಂದು ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥ ಪ್ರಕ್ರಿಯೆಯನ್ನು ಸತತವಾಗಿ ರೂಢಿಯಲ್ಲಿ ಇಟ್ಕೊಂಡ್ರೆ ಖಂಡಿತ ಮದುವೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಹನುಮಂತನ ಆರಾಧನೆ ಮಾಡೋಕ್ಕೆ ಹೇಳಿ, ಪ್ರತಿ ಶನಿವಾರ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೆ ಹೇಳಿ, ಖಂಡಿತ ಮದುವೆ ವಿಚಾರದಲ್ಲಿ ಬೇಗ ಕೂಡಿ ಬರುವಂಥ ಸಾಧ್ಯತೆ ಇರುತ್ತಮ್ಮ. ಎಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಹಾಗೆ ಯುಗಾದಿ ಹಬ್ಬದ ದಿನ ಚಂದ್ರನ ನೋಡೋದ್ರಿಂದ ಆರ್ಥಿಕವಾಗಿ ಏಳಿಗೆಯನ್ನ ಹೊಂದ್ಬೋದಾ ಏನು?
ಖಂಡಿತ. ಯಾಕಂತ ಹೇಳಿದ್ರೆ ಯಾರು ಚಂದ್ರನ ದರ್ಶನವನ್ನು ಮಾಡಿರ್ತಾರೋ ಅಂಥವ್ರಿಗೆ ಇಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿರೋವಂಥದ್ದು ಲಾಭ ಬರ್ತಾ ಇಲ್ಲ ಅನ್ನುವಂಥ ಸಮಸ್ಯೆಗಳಿರುವಂಥವ್ರು ಸಹ ಚಂದ್ರನ ದರ್ಶನದಿಂದ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದು ಇರುತ್ತೆ. ಮತ್ತು ಶಾಸ್ತ್ರದಲ್ಲಿ ಒಂದು ಮಾತಿದೆ ಇದೆ, ಒಂದು ಈ ಯುಗಾದಿ ಹಬ್ಬದ ದಿನ ಯಾರು ಚಂದ್ರವನ್ನು ನೋಡಿರ್ತಾರೆ, ಮದುವೆ ಆಗದಿರುವಂಥ ಹೆಣ್ಣುಮಕ್ಕಳು ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಮದುವೆ ವಿಚಾರದಲ್ಲಿ ಕೂಡಿ ಬರ್ತಾ ಇಲ್ಲ ಅನ್ನುವಂಥವ್ರು ಸಹ ಚಂದ್ರನ ದರ್ಶನವನ್ನು ಮಾಡಿ ಹಿರಿಯರ ನಮಸ್ಕಾರವನ್ನು ಮಾಡ್ಕೋಬೇಕಾಗುತ್ತೆ. ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಆ ಹೆಣ್ಣುಮಕ್ಕಳಿಗೆ ಒಂದು ಐದು ಜನಕ್ಕೆ ಅಥವಾ ಒಂದು ಹದಿನಾರು ಜನಕ್ಕೆ ಹೆಣ್ಣುಮಕ್ಕಳಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು ಬೇವು ಬೆಲ್ಲವನ್ನು ಹಂಚುವಂಥ ಪ್ರಕ್ರಿಯೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ಇಡೀ ವರ್ಷದೊಳಗಡೆ ಮದುವೆ ವಿಚಾರದಲ್ಲಿ ಕೂಡಿ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಲಿ ಇದನ್ನು ಮಾಡಿರೋದಿಲ್ಲ, ಏನು ಮಾಡೋದು ಅನ್ನುವಂಥದ್ದು ಇರುತ್ತೆ. ಈ ಹದಿನೈದು ದಿನ ಅಂದರೆ ಈ ಹುಣ್ಣಿಮೆ ಹತ್ತೊಂಬತ್ತನೇ ತಾರೀಕು ಒಳಗಡೆ ಯಾರು ಈ ಪ್ರಕ್ರಿಯೆಯನ್ನು ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಸೋಮವಾರ ಮಾಡ್ತಾರೋ ಅವರಿಗೆ ಸಂಪೂರ್ಣವಾದಂಥ ಫಲ ಲಭ್ಯ ಆಗುವಂಥದ್ದು ಇರುತ್ತೆ. ಚಂದ್ರನ ದರ್ಶನವನ್ನು ಮಾಡಿ ಈ ರೀತಿ ಪ್ರಕ್ರಿಯೆಯನ್ನು ಮಾಡಬೇಕು. ಅಕಸ್ಮಾತ್ ಇದನ್ನೆಲ್ಲ ಮಾಡಲಿಕ್ಕಾಗೋದಿಲ್ಲ ಅನ್ನುವಂಥದ್ದೇನಾದರೆ ಇನ್ನೂ ಒಂದು ಸರಳವಾದಂತಹ ಒಂದು ಪ್ರಕ್ರಿಯೆ ಇದೆ. ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಒಂದು ಯುಗಾದಿ ಹಬ್ಬ ಬಂದಿರುವಂಥದ್ದು ಪ್ರಥಮ ದಿನ ಯಾವುದು? ಶನಿವಾರ ಅಲ್ವೇ? ಶನಿವಾರ ದಿವಸ ಬಂದಿರೋದು. ಮತ್ತು ಈ ವರ್ಷ ಪೂರ್ತಿ ಸಹ ವಿಕಾರಿ ನಾಮ ಸಂವತ್ಸರದ ಒಂದು ಪ್ರಭಾವ ಯಾರಿಂದ ಅಂತ ಹೇಳಿದ್ರೆ ಶನಿಯ ಪ್ರಭಾವ ಹೆಚ್ಚಾಗಿರುತ್ತೆ. ಹಾಗಾಗಿ ಶನಿವಾರದ ದಿನ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಲೀಟ್ರಷ್ಟು ಹಾಲನ್ನು ತೆಗೆದುಕೊಂಡು ಹಾಲಲ್ಲಿ ನಿಮ್ಮ ಮುಖದ ಭಾವಚಿತ್ರದ ನೆರಳು ಬೀಳಬೇಕು. ಬಿದ್ದಂತಹದ್ದನ್ನು ತೆಗೆದುಕೊಂಡೋಗಿ ಈಶ್ವರನಿಗೆ ಅಭಿಷೇಕಕ್ಕೆ ಕೊಡೋದ್ರಿಂದನೂ ಸಹ ಏನಾಗುತ್ತೆ, ಈ ಚಂದ್ರನ ದರ್ಶನ ಮಾಡದಿದ್ದಂಥ ಪಕ್ಷದಲ್ಲಿ ಆ ಸಂಪೂರ್ಣ ಫಲ ಏನಾದರೂ ಲಭ್ಯ ಆಗ್ತಾ ಇಲ್ಲ ಅಂದ್ರೂ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಸರಳವಾಗಿ ಮಾಡ್ಕೋಬಹುದು. ಅದು ಶನಿವಾರದ ದಿನನೇ ಮಾಡಬೇಕು. ಯಾಕಂದರೆ ಶನಿವಾರ ಬಂದು ನಮಗೆ ಯುಗಾದಿ ಹಬ್ಬ ಬಂದಿರೋದ್ರಿಂದ ಶನಿವಾರ ಮತ್ತು ಶನಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಈ ಕೆಲಸವನ್ನು ಮಾಡಬೇಕು. ಮತ್ತು ಅದೇ ರೀತಿ ಸಹ ಶನಿವಾರದಿಂದ ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು ಯಾರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಏನೋ ನಮಗೆ ಒಳ್ಳೆಯ ಒಂದು ಸ್ಥಾನ ಸಿಗುತ್ತೆ ಅಥವಾ ಇನ್ನೇನೋ ಸಹ ಒಂದು ಅನುಕೂಲ ಆಗುತ್ತೆ, ಅದು ಸಹ ಎಲ್ಲೋ ಒಂದು ಕಡೆ ಸಮಸ್ಯೆಗಳಿಗೆ ಈಡಾಗುವಂಥದ್ದಿರುತ್ತೆ. ಆದಷ್ಟು ಸಹ ಹನುಮಂತನ ಆರಾಧನೆ ಮಾಡಿಕೊಳ್ಳುವಂಥದ್ದು, ಹನುಮಂತನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಆದಷ್ಟು ಸಹ ಬರೋ ವರ್ಷ ಆದ್ರೂ ಸಹ ಚಂದ್ರನ ಒಂದು ದರ್ಶನವನ್ನು ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ಕೆಲವೊಂದು ಎಷ್ಟೋ ಸಂಪ್ರದಾಯಗಳನ್ನು ನಾವು ಬಿಟ್ಟು ಹೋಗ್ತಾ ಇದೆ. ಈ ಸಂಪ್ರದಾಯಗಳನ್ನು ರೂಢಿಯಲ್ಲಿ ಇಟ್ಕೊಂಡು ಆಚರಣೆ ಮಾಡಿದ್ರೆ ಹೆಚ್ಚಿನ ಮಟ್ಟಿಗೆ ಫಲವನ್ನು ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇರುತ್ತಮ್ಮ.
ಓಕೆ ಗುರುಜಿ, ಯುಗಾದಿ ಹಬ್ಬದ ದಿನ ಚಂದ್ರನ ದರ್ಶನ ಮಾಡೋದ್ರಿಂದ ಯಾವೆಲ್ಲ ಶುಭ ಫಲಗಳು ಇದೆ ಅಂತ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.
ನಮಸ್ಕಾರ ವೀಕ್ಷಕರೇ, ಮಹರ್ಷಿ ದಾರಿದೀಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ.
ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.